Hello, good morning. ಇಂದಿನ ಸಂಚಿಕೆಯಲ್ಲಿ ಹಿಂದೆ KPSC ಕೇಳಿದಂತಹ ಪ್ರಶ್ನೆಗಳ ಬಗ್ಗೆ ಚರ್ಚಿಸೋಣ. ಮೊದಲನೇ ಪ್ರಶ್ನೆ, ಕಲಂ 15 ಇದನ್ನು ತಿಳಿಸುತ್ತದೆ. ಇದಕ್ಕೂ ಮುಂಚೆ ಮೂಲಭೂತ ಹಕ್ಕುಗಳು ಎಂದರೇನು? ಈ ಮೂಲಭೂತ ಹಕ್ಕುಗಳು ವ್ಯಕ್ತಿಯ ಸ್ವಾತಂತ್ರ್ಯ ಮತ್ತು ಹಕ್ಕುಗಳನ್ನು ರಕ್ಷಿಸುತ್ತದೆ. ಈ ಮೂಲಭೂತ ಹಕ್ಕುಗಳನ್ನು ಅಮೆರಿಕ ಸಂವಿಧಾನದಿಂದ ಎರವಲು ಪಡೆದುಕೊಂಡಿದ್ದೇವೆ. ಭಾರತ ಸಂವಿಧಾನದ ಮೂರನೇ ಭಾಗದಲ್ಲಿ ಈ ಹಕ್ಕುಗಳ ಬಗ್ಗೆ ಮಾಹಿತಿ ಇದೆ. ಈ ಮೂರನೇ ಭಾಗವನ್ನು ಭಾರತದ ಮ್ಯಾಗ್ನಾಕಾರ್ಟ್ ಎನ್ನಲಾಗುತ್ತದೆ. ಆಯ್ಕೆಗಳು: ಮೊದಲನೇ ಆಯ್ಕೆ, ಸಾರ್ವಜನಿಕ ಸ್ಥಳ ಮತ್ತು ವಸ್ತುಗಳ ಸಮಾನ ಉಪಯೋಗ. ಇದಕ್ಕೆ ಸಂಬಂಧಪಟ್ಟಂತೆ ಸಂವಿಧಾನದ 15ನೇ ವಿಧಿ ತಿಳಿಸುತ್ತದೆ. ಎರಡನೇ ಆಯ್ಕೆ, ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಮಾನ ಅವಕಾಶ 16ನೇ ವಿಧಿ ತಿಳಿಸುತ್ತದೆ. ಆಯ್ಕೆ 3, ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ. ಇದು ಸಂವಿಧಾನದ 19/1ರಲ್ಲಿ ಅವಕಾಶ ಕಲ್ಪಿಸಿದೆ. ಆಯ್ಕೆ 4, ಸಂಘ ಸಂಸ್ಥೆಗಳನ್ನು ಕಟ್ಟುವ ಸ್ವಾತಂತ್ರ್ಯ 19/3 ಸಂವಿಧಾನದಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಹಾಗಾಗಿ ಸರಿಯಾದ ಆಯ್ಕೆ 1 ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಶಿಕ್ಷಣ ಹಕ್ಕು ಕಾಯ್ದೆ 2009ರಲ್ಲಿ ಜಾರಿಗೆ ಬಂದ ದಿನಾಂಕ. ಇದಕ್ಕೂ ಮುಂಚೆ ಕೇಂದ್ರ ಸಚಿವ ಸಂಪುಟವು ಜುಲೈ 2, 2009 ಅನುಮೋದನೆ ಕೊಡಲಾಯಿತು. ರಾಜ್ಯಸಭೆಯು ಜುಲೈ 20, 2009ರಂದು ಅಂಗೀಕರಿಸಿತು. ಲೋಕಸಭೆಯು ಆಗಸ್ಟ್ 4, 2009ರಂದು ಅಂಗೀಕರಿಸಿತು. ನಂತರ ರಾಷ್ಟ್ರಪತಿಯ ಒಪ್ಪಿಗೆ ಪಡೆದು ಭಾರತದಾದ್ಯಂತ ಏಪ್ರಿಲ್ 1, 2010ರಂದು ಜಾರಿಗೆ ಬಂದಿತು. ಸರಿಯಾದ ಆಯ್ಕೆ ಆಯ್ಕೆ 2 ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಯಾವಾಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ರಾಷ್ಟ್ರೀಕರಣಗೊಳಿಸಲ್ಪಟ್ಟಿತು? ಈ ಬ್ಯಾಂಕಿನ ಹಿನ್ನೆಲೆಯನ್ನು ನೋಡುವಾಗ ವಸಾಹತುಶಾಹಿ ಭಾರತದ 3 ಪ್ರೆಸಿಡೆನ್ಸ್ ಬ್ಯಾಂಕ್ಗಳಾದ Bank of Bengal, Bank of Bombay, Bank of Madras ಇವುಗಳನ್ನು ಸಂಯೋಜನೆ ಮಾಡಿ ಜನವರಿ 27, 1921ರಂದು ಇಂಪೀರಿಯಲ್ ಬ್ಯಾಂಕ್ ಆಫ್ ಇಂಡಿಯಾ ಹೆಸರಿನೊಂದಿಗೆ ಸ್ಥಾಪನೆಯಾಗುತ್ತದೆ. 1955 ಏಪ್ರಿಲ್ 30ರಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಮರುನಾಮಕರಣ ಮಾಡಲಾಯಿತು. ಜುಲೈ 1, 1955ರಂದು ರಾಷ್ಟ್ರೀಕರಣ ಮಾಡಲಾಯಿತು. ಸರಿಯಾದ ಆಯ್ಕೆ ಬಿ ಆಗಿರುತ್ತದೆ. ಈ ಜುಲೈ 1969ರಂದು ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ನೇತೃತ್ವದಲ್ಲಿ ಭಾರತ ಸರ್ಕಾರವು 14 ಖಾಸಗಿ ವಲಯದ ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡಲಾಯಿತು. ಆಯ್ಕೆ 4, 1980 ಏಪ್ರಿಲ್ನಲ್ಲಿ 200 ಕೋಟಿಗಿಂತ ಹೆಚ್ಚಿನ ಠೇವಣಿಗಳನ್ನು ಹೊಂದಿದ 6 ವಾಣಿಜ್ಯ ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡಲಾಯಿತು. ಮುಂದಿನ ಪ್ರಶ್ನೆ, ಈ ಕೆಳಕಂಡ ಯಾವ ವಯಸ್ಸಿನ ಮಕ್ಕಳಿಗಾಗಿ ಭಾರತದ ಸಂವಿಧಾನವು ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಕಲ್ಪಿಸಿದೆ? ಆಯ್ಕೆಗಳು: 3ರಿಂದ 9 ವರ್ಷಗಳು, 6ರಿಂದ 18 ವರ್ಷಗಳು, 6ರಿಂದ 14 ವರ್ಷಗಳು, 4ರಿಂದ 10 ವರ್ಷಗಳು. 2002ರಲ್ಲಿ 86ನೇ ತಿದ್ದುಪಡಿ ಮಾಡುವ ಮೂಲಕ 6ರಿಂದ 14 ವರ್ಷದೊಳಗಿನ ಮಕ್ಕಳಿಗೆ ಶಿಕ್ಷಣ ಪಡೆಯುವುದನ್ನು ಮೂಲಭೂತ ಹಕ್ಕು ಎಂದು ಘೋಷಿಸಲಾಯಿತು. ಈ ವಿಧಿಯನ್ನು 21A ವಿಧಿಯಡಿಯಲ್ಲಿ ಬರುತ್ತದೆ. ಹಾಗಾಗಿ ಸರಿಯಾದ ಆಯ್ಕೆ ಸಿ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಭಾರತದ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳ ಕುರಿತು ಈ ಕೆಳಗಿನವುಗಳಲ್ಲಿ ತಪ್ಪಾಗಿರುವುದು ಯಾವುದು ಅಂತ ಕೇಳಿದ್ದಾರೆ. ಮೊದಲು ಆಯ್ಕೆಗಳಲ್ಲಿ 1978ರಲ್ಲಿ ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದುಹಾಕಲಾಯಿತು. ಎಷ್ಟನೇ ತಿದ್ದುಪಡಿ ಅಂದ್ರೆ 44ನೇ ತಿದ್ದುಪಡಿಯ ಮೂಲಕ. ಆಯ್ಕೆ 2, ಪ್ರಾಥಮಿಕ ಶಿಕ್ಷಣದ ಹಕ್ಕನ್ನು 2002ರಿಂದ ಮೂಲಭೂತ ಹಕ್ಕಾಗಿ ಸೇರಿಸಲಾಗಿದೆ. ಇದಕ್ಕೂ ಮುಂಚೆ ಹೇಳಿದಂತೆ 86ನೇ ತಿದ್ದುಪಡಿಯ ಮೂಲಕ ಶಿಕ್ಷಣದ ಹಕ್ಕನ್ನು ಮೂಲಭೂತ ಹಕ್ಕನ್ನಾಗಿ 21A ಅಡಿಯಲ್ಲಿ ಸೇರಿಸಲಾಗಿದೆ. ಹಾಗಾಗಿ ಆಯ್ಕೆ 2 ಸರಿಯಾಗಿದೆ. ಮೂರನೇ ಆಯ್ಕೆ, ಸಂಸತ್ತು ಮೂಲಭೂತ ಹಕ್ಕುಗಳ ಮೇಲೆ ನಿರ್ಬಂಧ ವಿಧಿಸಲು ಸಾಧ್ಯವಿಲ್ಲ. ಇದು ತಪ್ಪಾದ ಹೇಳಿಕೆ. ಸಾಧ್ಯವಿದೆ, ಏಕೆಂದರೆ ಮೂಲಭೂತ ಹಕ್ಕುಗಳನ್ನು ರಕ್ಷಿಸಲಾಗಿದ್ದರೂ ಸಂವಿಧಾನವು ವ್ಯಾಖ್ಯಾನಿಸಿದಂತೆ ಕೆಲವು ತುರ್ತು ಸಂದರ್ಭಗಳಲ್ಲಿ ಅವುಗಳನ್ನು ನಿರ್ಬಂಧಿಸಲು ಸಂಸತ್ತು ಕಾನೂನುಗಳನ್ನು ಜಾರಿಗೆ ತರಬಹುದು. ಆಯ್ಕೆ 4, ಆಸ್ತಿ ಹಕ್ಕು ಪ್ರಸ್ತುತ ಸಂವಿಧಾನದಡಿ ಕಾನೂನುಬದ್ಧ ಹಕ್ಕು ಆಗಿದೆ. ಈ ಒಂದು 44ನೇ ತಿದ್ದುಪಡಿ ಮಾಡುವ ಮೂಲಕ 300A ವಿಧಿಯಡಿಯಲ್ಲಿ ಕಾನೂನು ಹಕ್ಕಾಗಿ ಅಸ್ತಿತ್ವದಲ್ಲಿದೆ. ಹಾಗಾಗಿ ಸರಿಯಾದ ಆಯ್ಕೆ ಸಿ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಭಾರತ ಸಂವಿಧಾನದಲ್ಲಿ ಖಾತ್ರಿಗೊಂಡಿರುವ ಮೂಲಭೂತ ಹಕ್ಕುಗಳು ಯಾವ ಸಂದರ್ಭದಲ್ಲಿ ಅಮಾನತಿಗೆ ಒಳಪಡುತ್ತವೆ? ಆಯ್ಕೆಗಳು: ರಾಷ್ಟ್ರದಲ್ಲಿ ತುರ್ತು ಪರಿಸ್ಥಿತಿಯನ್ನು ಘೋಷಿಸಿದಾಗ, ಆಯ್ಕೆ 2 ಸಂಸತ್ತಿನಿಂದ ಅಧಿನಿಯಮ ಜಾರಿಯಾದಾಗ, ಆಯ್ಕೆ 3 ಸಂವಿಧಾನದ ತಿದ್ದುಪಡಿಯಾದಾಗ, ಆಯ್ಕೆ 4 ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಿಕ ತೀರ್ಮಾನ. ನಾವು ಮೊದಲು 352ನೇ ವಿಧಿಯಡಿಯಲ್ಲಿ ಭಾರತದ ರಾಷ್ಟ್ರಪತಿಗಳು ಮೂಲಭೂತ ಹಕ್ಕುಗಳನ್ನು ಅಮಾನತಿನಲ್ಲಿ ಇಡಬಹುದು ಎಂಬುದರ ಬಗ್ಗೆ ತಿಳಿಸುತ್ತದೆ. ಇದರ ಬಗ್ಗೆ 358ನೇ ವಿಧಿಯಡಿಯಲ್ಲಿ ನಿರ್ದಿಷ್ಟವಾಗಿ ವಿವರಿಸಲಾಗಿದೆ. ಎರಡನೇ ಆಯ್ಕೆಯಲ್ಲಿ ನೋಡಿದಾಗ ಸಂಸತ್ತು ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದ ಕಾನೂನುಗಳನ್ನು ಅಂಗೀಕರಿಸಬಹುದಾದರೂ ಈ ಕಾನೂನುಗಳು ಅವುಗಳನ್ನು ನೇರವಾಗಿ ಅಮಾನತುಗೊಳಿಸಲು ಸಾಧ್ಯವಿಲ್ಲ. ಹಾಗಾಗಿ ಇದು ತಪ್ಪು. ಮೂರನೇ ಆಯ್ಕೆ ಸಂವಿಧಾನದ ತಿದ್ದುಪಡಿಯಾದಾಗ ಸಂವಿಧಾನವನ್ನು ತಿದ್ದುಪಡಿ ಮಾಡುವುದಾದರೂ ಅಂತಹ ತಿದ್ದುಪಡಿಗಳಿಗೆ ವಿಶೇಷ ಬಹುಮತದ ಅಗತ್ಯವಿದೆ ಮತ್ತು ಮೂಲಭೂತ ಹಕ್ಕುಗಳನ್ನು ಅಮಾನತುಗೊಳಿಸುವುದನ್ನು ಒಳಗೊಂಡಿರುವುದಿಲ್ಲ. ಹಾಗಾಗಿ ಇದು ತಪ್ಪಾಗಿದೆ. ನಾಲ್ಕನೇ ಆಯ್ಕೆ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಿಕ ತೀರ್ಮಾನ. ಸುಪ್ರೀಂ ಕೋರ್ಟ್ ಮೂಲಭೂತ ಹಕ್ಕುಗಳನ್ನು ವ್ಯಾಖ್ಯಾನಿಸುವ ಮತ್ತು ಜಾರಿಗೊಳಿಸುವ ಅಧಿಕಾರವನ್ನು ಹೊಂದಿದೆ.
ಆದಾಗ್ಯೂ ಅದು ಅವುಗಳನ್ನು ಅಮಾನತುಗೊಳಿಸಲು ಸಾಧ್ಯವಿಲ್ಲ. ಸುಪ್ರೀಂ ಕೋರ್ಟ್ ತುರ್ತು ಘೋಷಣೆಗಳ ಸಿಂಧುತ್ವವನ್ನು ಪರಿಶೀಲಿಸಬಹುದು, ಬಟ್ ಅವುಗಳನ್ನು ಅಮಾನತುಗೊಳಿಸಲು ಸಾಧ್ಯವಿಲ್ಲ. ಇದು ತಪ್ಪಾಗಿದೆ. ಹಾಗಾಗಿ ಸರಿಯಾದ ಆಯ್ಕೆ ಆಯ್ಕೆ 1 ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಕಪ್ಪು ಹಲಗೆ ಯೋಜನೆ ಕಾರ್ಯಾಚರಣೆ ಪ್ರಾರಂಭವಾದದ್ದು ಡ್ಯಾಶ್ ವರ್ಷದಲ್ಲಿ ಅಂತ ಕೇಳಿದ್ದಾರೆ. ಆಯ್ಕೆ 1 1987, 1985, 1986, 1984. ಇದನ್ನು ಇಂಗ್ಲಿಷ್ನಲ್ಲಿ ಆಪರೇಷನ್ ಬ್ಲಾಕ್ ಬೋರ್ಡ್ ಎಂದು ಕರೆಯುತ್ತಾರೆ. ಈ ಆಪರೇಷನ್ ಬ್ಲಾಕ್ ಬೋರ್ಡ್ ಎಂಬುದು 1987-88ರಲ್ಲಿ NPE national policy of education ಸಲಹೆಯ ಮೇರೆಗೆ ಅಥವಾ ಅಡಿಯಲ್ಲಿ ಪರಿಚಯಿಸಲಾದ ಒಂದು ಶೈಕ್ಷಣಿಕ ಯೋಜನೆಯಾಗಿದೆ. ಹಾಗಾಗಿ ಸರಿಯಾದ ಆಯ್ಕೆ ಆಯ್ಕೆ 1 ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸುವ ಮತ್ತು ಅವುಗಳನ್ನು ನಿರ್ವಹಿಸಿಕೊಂಡು ಹೋಗುವ ಹಕ್ಕು. ಆಯ್ಕೆಗಳು ಕಲಂ 26, ಕಲಂ 28, ಕಲಂ 30, ಕಲಂ 48. ಈ 26ನೇ ವಿಧಿ, ಈ 26ನೇ ಕಲಂ ಏನ್ ಹೇಳ್ತದಪ್ಪ ಅಂತಂದ್ರೆ, ಯಾವುದೇ ನಿರ್ದಿಷ್ಟ ಧರ್ಮವನ್ನು ಪ್ರಚಾರ ಮಾಡಲು ತೆರಿಗೆ ನೀಡುವಿಕೆಯಿಂದ ಸ್ವಾತಂತ್ರ್ಯ. ಈ ಕಲಂ 28 ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಧಾರ್ಮಿಕ ಬೋಧನೆ ಅಥವಾ ಪೂಜಾ ಸಮಾರಂಭಗಳಲ್ಲಿ ಹಾಜರಾಗುವಿಕೆಯಿಂದ ವಿನಾಯಿತಿ ಬಗ್ಗೆ ಹೇಳುತ್ತದೆ. ಕಲಂ 30 ಸರ್ಕಾರಿ ಅಥವಾ ಸರ್ಕಾರದಿಂದ ಧನ ಸಹಾಯ ಪಡೆಯುವ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಧರ್ಮ, ಜನಾಂಗ, ಜಾತಿ ಅಥವಾ ಭಾಷಾ ಆಧಾರದ ಮೇಲೆ ಪ್ರವೇಶ ನಿರಾಕರಿಸುವುದರ ಮೇಲೆ ನಿಷೇಧ ಬಗ್ಗೆ ಹೇಳುತ್ತದೆ. ಕಲಂ 48 ಕೃಷಿ ಮತ್ತು ಪಶುಸಂಗೋಪನೆ. ಹಾಗಾಗಿ ಸರಿಯಾದ ಆಯ್ಕೆ ಆಯ್ಕೆ ಸಿ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರವೆಂದು ಕರ್ನಾಟಕದ ಯಾವ ಜಲಾಶಯಕ್ಕೆ ಹೆಸರಿಸಲಾಗಿದೆ? ಆಯ್ಕೆಗಳು ಕೃಷ್ಣರಾಜಸಾಗರ, ಹಾರಂಗಿ, ತುಂಗಭದ್ರಾ, ಆಲ್ಮಟ್ಟಿ. ಆಯ್ಕೆಗಳನ್ನು ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ಕೃಷ್ಣರಾಜಸಾಗರ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಇದು ಮಂಡ್ಯ ಜಿಲ್ಲೆಯಲ್ಲಿದೆ. ಇದಕ್ಕೆ ಕೃಷ್ಣರಾಜಸಾಗರವೆಂದು ಮರುನಾಮಕರಣಗೊಂಡಿದ್ದು 1917ರಲ್ಲಿ. ಇದರ ಮುಖ್ಯ ಇಂಜಿನಿಯರ್ ಸರಂ ವಿಶ್ವೇಶ್ವರಯ್ಯ. ಕೃಷ್ಣರಾಜಸಾಗರದ ಎತ್ತರ ಎಷ್ಟಿದೆ ಅಂದ್ರೆ 130 ಅಡಿ, ಉದ್ದ 8600 ಅಡಿ. ಈ ಹಾರಂಗಿ ಕಾವೇರಿ ನದಿಯ ಉಪನದಿ. ಈ ನದಿಯು ಪಶ್ಚಿಮ ಘಟ್ಟಗಳ ಪುಷ್ಪಗಿರಿ ಬೆಟ್ಟಗಳಲ್ಲಿ ಹುಟ್ಟುತ್ತದೆ. ಕೂಡಿಗೆ ಹತ್ತಿರ ಕಾವೇರಿಯನ್ನು ಸೇರುತ್ತದೆ. ಹಾರಂಗಿ ಅಣೆಕಟ್ಟನ್ನು ಕೊಡಗು ಜಿಲ್ಲೆಯ ಕುಶಾಲನಗರ ತಾಲೂಕಿನ ಹುಡ್ಗೂರು ಗ್ರಾಮದ ಬಳಿ ಕಟ್ಟಲಾಗಿದೆ. ತುಂಗಭದ್ರಾ ಇದು ಕೃಷ್ಣಾ ನದಿಯ ಉಪನದಿ. ಇದಕ್ಕೆ ಪಂಪಾಸಾಗರವೆಂದು ಕರೆಯುತ್ತಾರೆ. ತುಂಗಭದ್ರಾ ಅಣೆಕಟ್ಟನ್ನು 1949ರಲ್ಲಿ ನಿರ್ಮಾಣ ಕಾಮಗಾರಿ ಆರಂಭ ಮಾಡಿ 1953ರಲ್ಲಿ ಪೂರ್ಣಗೊಂಡಿತು. ಈ ತುಂಗಭದ್ರಾ ಅಣೆಕಟ್ಟಿನ ವಾಸ್ತು ಶಿಲ್ಪಿಗಳು ಯಾರ್ಯಾರು ಅಂದ್ರೆ ವೇದ ಕೃಷ್ಣಮೂರ್ತಿ, ಪಳ್ಳಮಲ್ಲಿ ಪಾಪಯ್ಯ, MS Tirupati Iyengar. ಈ ತುಂಗಭದ್ರಾ ಅಣೆಕಟ್ಟು ಪ್ರಸ್ತುತ ವಿಜಯನಗರ ಜಿಲ್ಲೆಯಲ್ಲಿದೆ. ಆಯ್ಕೆ 4 ಆಲ್ಮಟ್ಟಿ. ಆಲ್ಮಟ್ಟಿ ಅಣೆಕಟ್ಟನ್ನು 1997ರಲ್ಲಿ ನಿರ್ಮಾಣ ಕಾಮಗಾರಿ ಪ್ರಾರಂಭಗೊಂಡು 2005ರಲ್ಲಿ ಪೂರ್ಣಗೊಂಡಿತು. ಈ ಅಣೆಕಟ್ಟು ಭೌಗೋಳಿಕವಾಗಿ ಬಿಜಾಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನಲ್ಲಿದೆ. ಇದರ ಪ್ರಸ್ತುತ ಎತ್ತರ 519 ಮೀಟರ್. ಇತ್ತೀಚೆಗೆ ಸರ್ಕಾರ ಶಿಫಾರಸು ಮಾಡಿದ ಎತ್ತರ 524.256 ಮೀಟರ್ಗೆ. ಹಾಗಾಗಿ ಸರಿಯಾದ ಆಯ್ಕೆ ಆಯ್ಕೆ 4. ಎಲ್ಲರಿಗೂ ಧನ್ಯವಾದಗಳು. Please subscribe.